Kaveri two ತಂತ್ರಾಂಶ ಲೋಪದೋಷ ಸರಿ ಮಾಡಲು ಯೋಗ್ಯತೆ ಇಲ್ಲದಿದ್ರೂ ಹೊಸ ರಾಗಕ್ಕೆ ತಾಳ ಹಾಕೋದು ಸರಿಯೇ? ರಾಜ್ಯ ಕಾಂಗ್ರೆಸ್ ಸರ್ಕಾರ ದಿನಕ್ಕೊಂದು ಹೊಸ ನಿಯಮಗಳನ್ನ ಜಾರಿಗೊಳಿಸುತ್ತಾನೇ ಇದೆ. ಆದ್ರೆ ಯಾವುದೇ ನಿಯಮಗಳಾಗಲಿ ಯೋಜನೆಗಳಾಗಲಿ ಅನುಷ್ಠಾನ ವೈಫಲ್ಯತೆಯಿಂದ ರಾಜ್ಯದ ಜನರ ಆಕ್ರೋಶಕ್ಕೆ ತುತ್ತಾಗುತ್ತಲೇ ಇದೆ. ಒಂದೆಡೆ ಖಾಲಿಯಾಗಿರುವ ಸರ್ಕಾರದ ಖಜಾನೆ ತುಂಬಿಸಲು ಇನ್ನಿಲ್ಲದಂತೆ ಹರಸಾಹಸ ಮಾಡುತ್ತಿರುವ ಸರ್ಕಾರ, ಮತ್ತೊಂದು ಕಡೆ ಸರಳವಾಗಿಸಬಹುದಾದ ಹಲವಷ್ಟು ವಿಚಾರಗಳಲ್ಲಿ ಹೊಸ ಹೊಸ ನಿಯಮಗಳನ್ನ ಹೇರಿ ಜಟಿಲಗೊಳಿಸುವ ಮೂಲಕ ಜನಸಾಮಾನ್ಯರನ್ನ ಹಾಗೂ ನೋಂದಣಿ ಅಧಿಕಾರಿಗಳನ್ನ ಇನ್ನಿಲ್ಲದಂತೆ ಹೈರಾಣಾಗಿಸುತ್ತಿದೆ. ಆಸ್ತಿ ನೋಂದಣಿ ವಿಚಾರವಾಗಿ ಹೊಸ ನಿಯಮ ಜಾರಿಯಾಗಿದ್ದು, ಇನ್ಮುಂದೆ ಆಸ್ತಿ ಈ ಸಹಿ ಬೇಕೇ ಬೇಕು. ಹೌದು, ಮೇ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆರಂಭವಾಗುವಂತೆ karnatakaದಲ್ಲಿ ಆಸ್ತಿ ಹಾಗೂ ಇತರ ದಾಖಲೆಗಳ ನೋಂದಣಿಗೆ ಈ ಸಹಿ ಕಡ್ಡಾಯವಾಗಿದೆ. ಸರ್ಕಾರದ ಮಾಹಿತಿ ಪ್ರಕಾರ karnatakaದಲ್ಲಿ ಆಸ್ತಿ ನೋಂದಣಿ ಮತ್ತು ಸ್ಟ್ಯಾಂಪ್ ಡ್ಯೂಟಿ ವ್ಯವಸ್ಥೆಯಲ್ಲಿ ಬಹುಮುಖ್ಯವಾದ ಹಾಗೂ ತಂತ್ರಜ್ಞಾನ ಆಧಾರಿತ ರಿಫಾರ್ಮ್ ಜಾರಿಗೊಳಿಸಲಾಗಿದೆ. ಕಂದಾಯ ಇಲಾಖೆ ಇದೀಗ karnataka ಸ್ಟ್ಯಾಂಪ್ ತಿದ್ದುಪಡಿ ಕಾಯ್ದೆ ಜಾರಿಗೊಳಿಸಿದ್ದು, ಈ ಕ್ರಮದ ಮೂಲಕ ರಾಜ್ಯದಲ್ಲಿ ಆಸ್ತಿ ಹಾಗೂ ಇತರ ದಾಖಲೆಗಳ ನೋಂದಣಿ ಪ್ರಕ್ರಿಯೆ ಸಂಪೂರ್ಣವಾಗಿ ಡಿಜಿಟಲ್ ರೂಪದಲ್ಲಿ ನಡೆಯಲಿವೆ. ಕಾನೂನಿನ ಅನುಸಾರ ಹೊಸ ನಿಯಮಗಳು ಜಾರಿಯಾಗುತ್ತವೆ. ನೀವು ಯಾವುದೇ ಆಸ್ತಿ ಅಥವಾ ದಾಖಲೆಗಳ ನೋಂದಣಿ ಪ್ರಕ್ರಿಯೆಗಳು ಇನ್ಮುಂದೆ ಡಿಜಿಟಲೀಕರಣವಾಗಲಿದೆ. Sale deed, gift deed, lease deed ಸೇರಿದಂತೆ ಎಲ್ಲಾ ರೀತಿಯ ಡೀಡ್ಗಳ ಪ್ರಕ್ರಿಯೆ ಆರಂಭದಿಂದ ಅಂತ್ಯದವರೆಗೂ ಆನ್ಲೈನ್ ಮೂಲಕ ನಡೆಯುತ್ತೆ. ನೀವು ಈ ಕಾಯ್ದೆಯಡಿ ಡಿಜಿಟಲ್ ಡಾಕ್ಯುಮೆಂಟ್ ತಯಾರಿಕೆ, ಇ ಸಹಿ, ಇ ಸ್ಟ್ಯಾಂಪಿಂಗ್, ಇ ಚಲನ್ ಮೂಲಕ ಪಾವತಿ ಸೇರಿದಂತೆ ಎಲ್ಲಾ ಹಂತಗಳು ತಂತ್ರಜ್ಞಾನ ಮೂಲಕ ನಿಯಂತ್ರಿತವಾಗುತ್ತೆ. ಇದರಿಂದ ಹೆಚ್ಚಿನ ಭದ್ರತೆ ಹಾಗೂ ಸುರಕ್ಷತೆಯನ್ನ ಕಾಪಾಡಿಕೊಳ್ಳಲು ಹೆಚ್ಚಿನ ಸಹಾಯಕವಾಗುತ್ತೆ. ಡಿಜಿಟಲ್ ಇ ಸ್ಟ್ಯಾಂಪ್ಗಳು ಕಡ್ಡಾಯವಾಗುತ್ತಿವೆ. ಸ್ಟ್ಯಾಂಪ್ಗಳ ದುರುಪಯೋಗ ಮತ್ತು ಸೋರಿಕೆ ತಡೆಯಲು ಅನುಕೂಲವಾಗಲಿದೆ. ಬ್ಯಾಂಕ್ ಚಲನ್ಗಳ ಮೂಲಕ ಸ್ಟ್ಯಾಂಪ್ಗಳು ದುರುಪಯೋಗ ತಡೆಯಲು ಇದು ಸಹಕಾರಿಯಾಗಲಿದೆ. ವಿದ್ಯುನ್ಮಾನ ಸಹಿಗಳಿಗೆ ಕಾನೂನಾತ್ಮಕ ಬೆಂಬಲ ಕೂಡ ಇರುತ್ತೆ. ವಿದ್ಯುನ್ಮಾನ ವಿಧಾನಗಳ ಮೂಲಕ ಸ್ಟ್ಯಾಂಪ್ ಶುಲ್ಕ ಪಾವತಿಸಬೇಕಾಗುತ್ತೆ. ಸ್ಟ್ಯಾಂಪ್ ಕಾಯ್ದೆ ತಿದ್ದುಪಡಿ. ಈ ಸಹಿ ಮತ್ತು ಡಿಜಿಟಲ್ ಸ್ಟ್ಯಾಂಪು ಕಡ್ಡಾಯವಾಗಿದೆ. ಕಂದಾಯ ಇಲಾಖೆ ಈಗ kannada ಸ್ಟ್ಯಾಂಪು ತಿದ್ದುಪಡಿ ಕಾಯ್ದೆ ಜಾರಿಗೆ ತಂದಿದ್ದು, ಈ ನಿಟ್ಟಿನಲ್ಲಿ ಮೇ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇದು ಜಾರಿಗೆ ಬರಲಿದೆ. ಆದರೆ ಕಾವೇರಿ ಟೂ ಪಾಯಿಂಟ್ ಓ ತಂತ್ರಾಂಶದಲ್ಲಿ ಹಾಸಿಗೆ ಹಿಡಿದು ಸಾಯುವವರಿಗೆ ತಮ್ಮ ಇಚ್ಛೆಯಂತೆ ಆಸ್ತಿಗಳನ್ನ ತಮ್ಮ ಹಾಸಿಗೆಯಿಂದಲೇ ಪ್ರೈವೇಟ್ ಅಟೆಂಡೆನ್ಸ್ ಅಂದರೆ ಖಾಸಗಿ ಹಾಜರಾತಿ ನೋಂದಣಿ ಮಾಡಲು ಸಾಧ್ಯವಾಗಿರುವುದಿಲ್ಲ. ಮೇಲಾಗಿ ಜಮೀನುಗಳ ಜೆ ಸ್ಲಿಪ್ ಹಾಗೂ ಋಣಭಾರ ಪತ್ರಗಳನ್ನ ನಿಖರವಾಗಿ ಪಡೆಯಲು ಸಾಧ್ಯವಾಗುತ್ತಿಲ್ಲ. ಅದರಲ್ಲೂ ಸರ್ಕಾರ ಈ ತಂತ್ರಾಂಶವನ್ನ ಅಭಿವೃದ್ಧಿಗೊಳಿಸಲು ಮತ್ತು ನಿರ್ವಹಿಸಲು ನೋಂದಣಿ ಇಲಾಖೆಗೆ ಕೋಟ್ಯಂತರ ರೂಪಾಯಿ ನೀಡಿರುತ್ತಾರೆ. ನೋಂದಣಿ ಕೇಂದ್ರ ಕಚೇರಿಯ ಅಧಿಕಾರಿಗಳು ಸಾರ್ವಜನಿಕರ ಕುಂದುಕೊರತೆಗೆ ಸ್ಪಂದಿಸುತ್ತಿಲ್ಲ ಅನ್ನೋ ಬಹುದೊಡ್ಡ ಆರೋಪವಿರುತ್ತೆ. ಇನ್ನು ಅನೇಕ ಲೋಪದೋಷಗಳು ಚಾಲ್ತಿಯಲ್ಲಿದ್ದು, ಇದರ ಮಧ್ಯೆ ಉಚ್ಚ ನ್ಯಾಯಾಲಯ ಮನು ವರ್ಸಸ್ ಸರ್ಕಾರ ಉಪನೋಂದಣಿ ಅಧಿಕಾರಿ ಹೊಸಕೋಟೆರವರ ಪ್ರಕರಣದ ತೀರ್ಪು ಫೆಬ್ರವರಿ ಹದಿಮೂರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸ್ಪಷ್ಟವಾಗಿ ಆದೇಶ ನೀಡಿರುತ್ತಾರೆ. ಅದರಂತೆ ಕಾವೇರಿ ಇ ಸ್ವತ್ತು ಇಂಟಿಗ್ರೇಷನ್ ಸಿಸ್ಟಮ್ ಮುಖೇನ ಆಗುವ ನೋಂದಣಿಗಳನ್ನ ನಿಲ್ಲಿಸಿ ತಂತ್ರಜ್ಞಾನವನ್ನ ಪೂರ್ಣ ಪ್ರಮಾಣದಲ್ಲಿ ಅಭಿವೃದ್ಧಿಗೊಳಿಸಿ ಯೋಗ್ಯವಿದ್ದಲ್ಲಿ ಚಾಲನೆ ಮಾಡಬೇಕೆಂಬ ಸುದ್ದಿ ಇರುತ್ತೆ. ಇದೇ ಮತ್ತೊಂದು ಪ್ರಕರಣ ರಾಮಾಚಾರ್ ವರ್ಸಸ್ ಸರ್ಕಾರ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಬಾಕಿ ಇರುತ್ತೆ. ಇದನ್ನೆಲ್ಲ ಬದಿಗಿಟ್ಟು ಮಾನ್ಯ ಕಂದಾಯ ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡರವರ ಸಲಹೆಯಂತೆ ಜಾರಿ ಮಾಡಲು ಹೊರಟಿರುತ್ತಾರೆ. ಮುಂದುವರೆದು ಸ್ಟ್ಯಾಂಪ್ ಪೇಪರ್ಗಳ ಬದಲಾಗಿ ಈ ಸ್ಟ್ಯಾಂಪ್ಗಳು ಬಳಸಬೇಕು. ಸ್ಟ್ಯಾಂಪ್ಗಳು ದುರುಪಯೋಗ, ನಕಲಿ ಮತ್ತು ಸೋರಿಕೆಗಳನ್ನ ತಡೆಯಲು ಇದು ಪರಿಣಾಮಕಾರಿಯಾಗಿರುತ್ತೆ. ಬ್ಯಾಂಕ್ ಚಲನ್ಗಳ ಮೂಲಕ ಮಾತ್ರ ಸ್ಟ್ಯಾಂಪ್ ಶುಲ್ಕ ಪಾವತಿಸಬೇಕಾಗಿದೆ. ವಿದ್ಯುನ್ಮಾನ ಸಹಿಗೆ ಕಾನೂನಾತ್ಮಕ ಮಾನ್ಯತೆ ಕೂಡ ಇದೆ. ಈ ಸಹಿ ಅಥವಾ ಡಿಜಿಟಲ್ ಸಹಿಗೆ ಈಗ ಸಂಪೂರ್ಣ ಕಾನೂನಾತ್ಮಕ ಬೆಂಬಲವನ್ನ ನೀಡಲಾಗಿದೆ. ಇದು ಆಧಾರ್ ಆಧಾರಿತ ಸಾಫ್ಟ್ವೇರ್ಗಳ ಮೂಲಕ ಕಾರ್ಯನಿರ್ವಹಿಸುತ್ತೆ. ಈ ನಿಯಮದ ಜಾರಿಯಿಂದಾಗಿ ಆಗುವ ಅನುಕೂಲತೆಗಳು ಏನೆಂದರೆ ಆಸ್ತಿ ಸಂಬಂಧಿತ ದಾಖಲಾತಿಗಳ ಸುರಕ್ಷತೆ ಮತ್ತು ನಿಖರತೆ ಹೆಚ್ಚಿರುತ್ತೆ. ಸಾರ್ವಜನಿಕ ಸೇವೆಗಳಲ್ಲಿ ಪಾರದರ್ಶಕತೆ ಮತ್ತು ಸಮಯದ ಉಳಿತಾಯ ಕೂಡ ಹೆಚ್ಚಿರುತ್ತೆ. ಭೂದಾಖಲೆಗಳಲ್ಲಿ ಸುಧಾರಣೆಯೊಂದಿಗೆ ಆಸ್ತಿ ವಹಿವಾಟು ಪ್ರಕ್ರಿಯೆಗಳು ವೇಗಗೊಳಿಸಿದೆ. ಕಾನೂನಾತ್ಮಕ ಭದ್ರತೆ ಮತ್ತು ಡಿಜಿಟಲ್ ಆಡಳಿತವನ್ನ ಬಲಪಡಿಸುತ್ತೆ. ಡಿಜಿಟಲ್ ಸಹಿಗೆ ಬಯೋಮೆಟ್ರಿಕ್ ದೃಢೀಕರಣ ಕಡ್ಡಾಯವಾಗಿದೆ. ಈ ಸಹಿಯು ಆಧಾರ್ ಆಧಾರಿತವಾಗಿದೆ. ಅದು ಜಿಲ್ಲಾಧಿಕಾರಿ ಅಥವಾ ಪ್ರಾಧಿಕಾರದ ಅಧಿಕೃತ ಸಹಿಯನ್ನ ಲಿಂಕ್ ಮಾಡಿಕೊಳ್ಳಲಾಗಿದೆ. ಸಹಿಯು ಅಸಲಿ ಎಂಬುದನ್ನ ಖಚಿತಪಡಿಸಿಕೊಳ್ಳಬಹುದು. ಬಯೋಮೆಟ್ರಿಕ್ ದೃಢೀಕರಣವಾದ ಬಳಿಕ ಮಾತ್ರ ಸಹಿ ಜಾರಿಗೆ ಬರುತ್ತೆ. ಡಿಜಿಟಲ್ ಸಹಿಯಲ್ಲಿ ಬಯೋಮೆಟ್ರಿಕ್ ಇರುವುದರಿಂದ ಹೆಚ್ಚಿನ ಸುರಕ್ಷಿತವಾಗಿರುತ್ತೆ ಹಾಗೂ ಭದ್ರತೆ ಕೂಡ ದೊರೆಯುತ್ತೆ. ಆಸ್ತಿ ನೋಂದಣಿ ಪ್ರಕ್ರಿಯೆಯಲ್ಲಿ ಡಿಜಿಟಲ್ ಸಹಿಗಳ ಅವಶ್ಯಕತೆಯಿಂದಾಗಿ ಹೆಚ್ಚು ಸುರಕ್ಷತೆಯ ಜೊತೆಗೆ ಹೆಚ್ಚಿನ ಪ್ರಗತಿಯನ್ನ ಕಾಣಲು ಸಾಧ್ಯವಾಗುತ್ತೆ. ಸರ್ಕಾರಿ ಸೇವೆಗಳನ್ನ ಡಿಜಿಟಲೀಕರಣಗೊಳಿಸುವ ಗುರಿಯಿಂದ ಸಾರ್ವಜನಿಕರಿಗೆ ಹೆಚ್ಚಿನ ಅನುಕೂಲವಾಗುತ್ತೆ. ಕಂದಾಯ ಇಲಾಖೆಯ ಈ ಹೊಸ ನಿಯಮಗಳೇನೋ ಜಾರಿಗೆ ಬರುತ್ತಿವೆ, ಆದ್ರೆ ಅದರ ಅನುಷ್ಠಾನ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನ ನೋಡಬೇಕಿದೆ. ಎಲ್ಲಿಯವರೆಗೂ ಆಸ್ತಿ ನೋಂದಣಿ ಡಿಜಿಟಲೀಕರಣ ಎಷ್ಟರ ಮಟ್ಟಿಗೆ ಆಗಿದೆ? ಅಧಿಕಾರಿಗಳ ಲಂಚಬಾಕತನದಿಂದ ಡಿಜಿಟಲೀಕರಣ ಅನ್ನೋದು ಜನರಿಗೆ ವರವಾಗುವ ಬದಲು ಶಾಪವಾಗಿದೆ. ಯೋಜನೆಗಳನ್ನ ಘೋಷಿಸೋದಲ್ಲ, ಅದರ ಅನುಷ್ಠಾನಕ್ಕೂ ಕೂಡ ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ. ಕಾವೇರಿ ತಂತ್ರಾಂಶವೂ ಕೂಡ ಪೂರ್ಣವಾಗಿ ಕೆಲಸ ಮಾಡುತ್ತಿಲ್ಲ. ಮೊದಲು ಇದನ್ನ ಸರಿ ಮಾಡಿ, ಆ ನಂತರ ಹೊಸ ನಿಯಮಗಳನ್ನ ಜಾರಿ ಮಾಡಿ. ಅದನ್ನ ಬಿಟ್ಟು ಇಲ್ಲ ಸಲ್ಲದ ನಿಯಮಗಳಿಂದ ಜನರನ್ನ ಇಕ್ಕಟ್ಟಿಗೆ ಸಿಲುಕಿಸದಿರಿ. ಅಷ್ಟೇ ಇಲ್ಲ, ಕೆಲವು ತಂತ್ರಾಂಶದ ಲೋಪದಿಂದ ಉಪ ನೋಂದಣಿ ಅಧಿಕಾರಿಗಳಿಗೆ ಭಾರೀ ತಲೆನೋವಾಗಿ ಪರಿಣಮಿಸಿರುತ್ತದೆ. ಹೊಸ ಹೊಸ ನಿಯಮಗಳಿಂದ ಉಪ ನೋಂದಣಿ ಅಧಿಕಾರಿಗಳು ಗೊಂದಲಕ್ಕೊಳಗಾಗಿದ್ದಾರೆ. ಕಾವೇರಿ ತಂತ್ರಾಂಶ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ. ನೆಟ್ವರ್ಕ್ಗಳ ಸಮಸ್ಯೆಯಿಂದ ಇತ್ತ ಜನರಿಂದ ಹಿಡಿಶಾಪ ಹಾಕಿಸಿಕೊಳ್ಳಬೇಕಾದ ಅನಿವಾರ್ಯತೆ ಎದುರಾಗಿದೆ. ಉಪನೋಂದಣಿ ಅಧಿಕಾರಿಗಳನ್ನೇ ಜನ ಹೊಣೆ ಮಾಡುತ್ತಿದ್ದಾರೆ. ಇದರಿಂದ ಅವರು ನೆಮ್ಮದಿಯಿಂದ ಕೆಲಸ ಮಾಡಲು ಸಾಧ್ಯವಾಗುತ್ತಿಲ್ಲ. ಇದಕ್ಕೆಲ್ಲ ಪರಿಹಾರ ಕೊಡದೆ ಹೊಸ ನಿಯಮಗಳ ಜಾರಿಯಿಂದ ಏನ್ ಪ್ರಯೋಜನ? ಮಾನ್ಯ ಕಂದಾಯ ಸಚಿವರ ಟಾರ್ಗೆಟ್ ಉಪನೋಂದಣಿ ಅಧಿಕಾರಿಗಳು ಎಂಬ ಘೋಷಣೆಯಿದ್ದು ಸಾರ್ವಜನಿಕರಿಗೆ ಅನುಕೂಲವಾಗಲಿದೆ ಅಂತ ಹೇಳುತ್ತಾರೆ. ಆದ್ರೆ ಉಪನೋಂದಣಿ ಅಧಿಕಾರಿಗಳಿಗಿಂತ ಹೆಚ್ಚು ಲಂಚ ಅಥವಾ ಖರ್ಚನ್ನ ಮಧ್ಯವರ್ತಿಗಳಿಗೆ ನೀಡುವಂತೆ ಮಾಡಿರುವುದು ನಮ್ಮ ಸಚಿವರದ್ದೇ ಆಗಿರುತ್ತೆ. ಒಟ್ನಲ್ಲಿ ನೋಂದಣಿ ಪ್ರಕ್ರಿಯೆಗಳಿಗೆ ಸಾರ್ವಜನಿಕರಿಗೆ ಲಂಚವಾಗಲಿ ಅಥವಾ ಖಾಸಗಿ ಸೇವಾ ಶುಲ್ಕವಾಗಲಿ ತಪ್ಪಿದ್ದಲ್ಲ. ಈ ಎಲ್ಲಾ ಹೆಗ್ಗಳಿಕೆಗೆ ಮೂಲ ಕಾರಣಕರ್ತರು ಶ್ರೀ ಶ್ರೀ ಕೃಷ್ಣ ಬೈರೇಗೌಡರ ಕೃಪಾಕಟಾಕ್ಷವೇ ಸರಿ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.